ಸಖತ್ತಾಗಿದೆ ಸರ್.
ಬಟ್ ಯಾವುದೇ ಕಾರಣಕ್ಕೂ ಸ್ಲಿಪೇಜ್ ಆಗೋದಿಲ್ಲ, ಪ್ಲಸ್ ವಾಷಬಲ್ ಇದೆ. ನಿಮ್ಮ ಚಾನಲ್ ಕಡೆಯಿಂದ ಬಂತು ಅಂದರೆ ಕೇವಲ 600 ರೂಪಾಯಿ ನಾನು ಕೊಡ್ತೀನಿ ಮೇಡಮ್. ಇದು
ನಮ್ಮ ನಾಟ್ಯರಾಣಿ ಶಾಂತಲೇನೆ ಬಂದಿದ್ದಾರೆ ಈ ಸೀರೆ ಮೇಲೆ ಅಂತ ಅನ್ನಿಸ್ತಾ ಇದೆ.
ಹೌದು ಹೌದು, ಅದೇ ಅನ್ಸುತ್ತೆ ಮೇಡಮ್.
3000 2000 ರೂಪಾಯಿ ಎಲ್ಲ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಅಪ್ಪಟ ರೇಷ್ಮೆ ಸೀರೆಗಳಿಗೆಲ್ಲ. ನಮ್ಮ ಚಾನಲಿಂದ ಯಾರೆಲ್ಲ ವಿಡಿಯೋ ನೋಡ್ಕೊಂಡು ಬರ್ತಾರೆ ಅವ್ರಿಗೆಲ್ಲ
ಮೇಡಮ್ ಹೌದು ಮೇಡಮ್, ಇವತ್ತಿನ 55ನೇ ಇಸ್ವಿಗೆ ಹೊಸ ಡಿಸೈನ್ಸ್ ಮಾಡಿಸಿರೋದು ಇದು. ಇದೆಲ್ಲ ಸಿಟಿ ಕಸ್ಟಮರು ಲೈಕ್ ಮಾಡೋಂಥ ಸ್ಯಾರಿ ಇದು.
ತುಂಬ ರಿಚ್ ಲುಕ್ ಕೊಟ್ಟಿದ್ದೀರಾ ಈ ಸ್ಯಾರಿಗೆ.
ಇದೆಲ್ಲ ಕೈ ಮಗ್ಗದಲ್ಲಿ ತಯಾರಾಗಿಂಥ ಸೀರೆಗಳಿದು.
ಇದು ತುಂಬಾ ಸೇಲ್ ಆಯ್ತು ನಮಗೆ.
ನಮ್ಮದು ಪ್ರೈಸಲ್ಲಿ ಮೇಡಮ್ ಕಾಂಪ್ರೈಸ್ ಮಾಡ್ತೀವಿ, ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿ ಕೊಡ್ತೀವಿ ಮೇಡಮ್. ಜರಿ ಎಲ್ಲ ಏನಿದೆ tested, German silver, silk first, ಮೂರು ಥರ ಕ್ವಾಲಿಟಿ ಬರುತ್ತೆ. ಇದು ರೇಷ್ಮೆ ಮಿಕ್ಸ್ ಬರುತ್ತೆ, ಇದು ಸೆಮಿ ಬರುತ್ತೆ.
ಆ ಸಿಲ್ವರ್ ಮತ್ತೆ ಗೋಲ್ಡ್ ಜರಿ ರೇರ್ ಕಾಂಬಿನೇಷನ್ ಇದು ಸಿಗೋದು.
ಇದು ನಮ್ಮದು ಕೈಮಗ್ಗದ್ದು ರೇಷ್ಮೆ ಸೀರೆ ಮೇಡಮ್, ತಂದೆ ತಾಯಿ ಕಾಲದಿಂದನೂ ನಾವು ಮಾಡ್ಕೊಂಬಂದಿದ್ದೀವಿ ಮೇಡಮ್. ಇದು ರೇಷ್ಮೆ ಮಿಕ್ಸಲ್ಲಿ ನಿಮಗೆ 75% ರೇಷ್ಮೆ ಬರುತ್ತೆ, 25% ಮಿಕ್ಸ್ ಬರುತ್ತೆ ಮೇಡಮ್. ಇದೆಲ್ಲ ಸಿಲ್ವರ್ ಜರಿಲಿ ಇವತ್ತಿನ ಟ್ರೆಂಡಲ್ಲಿ ಸ್ವಲ್ಪ ಚೆನ್ನಾಗಿ ಹೋಗ್ತಾ ಇದೆ. ಸೀರೆ ಪೂರ್ತಿ ಜರಿ ಲೈನ್ಸ್ ಬರುತ್ತೆ, ಹ್ಯಾಂಡ್ಲೂಮ್ ಬರುತ್ತೆ, ಇದೆಲ್ಲ ಹ್ಯಾಂಡ್ ವೀವಿಂಗ್ ಇರುತ್ತೆ ಮೇಡಮ್.
ತಾಳಿ ಕಟ್ಟೋ ಥರ ಡಿಫ್ರೆಂಟ್ ಆಗಿದೆ ನೋಡಿ ಇದು. ಇದು ತುಂಬಾ ಸೇಲ್ ಆಯ್ತು ನಮಗೆ.
ಇದು ರೆಡ್ ಕಲರ್ಗೆ ನಮಗೆ ಕಾಂಬಿನೇಷನ್ಗೆ ತುಂಬ ಫಾಸ್ಟಾಗಿ ಹೋಗ್ತಾ ಇದೆ ಸೀರೆ ಇದು.
ಏನ್ ಈ ಸ್ಯಾರಿ ವೇರ್ ಮಾಡಿದ್ರೆ ಏನ್ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ಅಲ್ಲ. ನಮ್ಮ ರೇಷ್ಮೆ ಸೀರೆಯಲ್ಲಿ ಏನು ಗಂಗೆದು ಪಾತ್ರ ಏನಿದೆ?
ಒಂದು ಸೈಡ್ ನಿಮಗೆ ನೈ ಬ್ಲೂ ಕಾಂಟ್ರಾಸ್ಟ್ ಬರುತ್ತೆ, ಮೇಲ್ಗಡೆ ಬಂದು ಬೇಬಿ ಪಿಂಕ್ ಬರುತ್ತೆ. 600 ರುಪೀಸ್ ನಾನು ಸೇಲ್ ಮಾಡೋದು. ನಿಮ್ಮ ಚಾನಲ್ ಕಡೆಯಿಂದ ಬಂತು ಅಂದರೆ ಕೇವಲ 450 ರೂಪಾಯಿಗೆ ಸೀರೆ ಕೊಡ್ತೀನಿ ಮೇಡಮ್.
ಓಕೆ,
ಇದು ಮೇಡಮ್ ಆನ್ಲೈನ್ ಇರುತ್ತೆ ಮೇಡಮ್. ಫೋಟೋದಲ್ಲಿ ಸೆಲೆಕ್ಷನ್ ಕಸ್ಟಮರ್ಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಡಿಸೈನ್ ವೈಸ್ ನೀವು ಇಲ್ಲೇ ಬಂತು ಅಂದರೆ ತುಂಬ ವೆರೈಟಿಗಳು ನೋಡ್ಬೋದು. ನಿಮಗೆ ನಿಮ್ಮ ಕಡೆ ಚಾನಲಿಂದ ಬಂದರೆ 6500 ರೂಪಾಯಿಂದ ಕೊಡ್ತೀವಿ ಮೇಡಮ್.
ಅಂದ್ರೆ ಇದು ಆಕ್ಚುಲ್ ಪ್ರೈಸ್ 2000 rupees discount.
ಮೇಡಮ್ 8500 ರೂಪಾಯಿ. ಹೌದೌದು, ಪ್ಯೂರ್ ರೇಷ್ಮೆ ಇರುತ್ತೆ ಮೇಡಮ್. ಇದಕ್ಕೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ
ಯಾರೆಲ್ಲ ಡಿಜಿಟಲ್ ಮಾಧ್ಯಮದಿಂದ ವೀಕ್ಷಕರು ನೋಡ್ಕೊಂಡು ಬರ್ತೀರಾ ಅವರಿಗೆಲ್ಲ ಆಫರ್ಗೆ 2025 ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸ್ಯಾರೀಸ್ ಇದು SLN silk and ಸ್ಯಾರೀಸಲ್ಲಿ ನಿಮಗೆ ಸಿಗುತ್ತೆ. ಸರ್, ನಿಮ್ಮಲ್ಲಿ ರೇಷ್ಮೆ ಸೀರೆ ಅಂತ ಬಂದಾಗ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟರಿಂದ?
ಮೇಡಮ್. ರೇಷ್ಮೆ ಸೀರೆ ನಮ್ಮ ಹತ್ರ ಪವರ್ ಲೂಮಲ್ಲಿ ಬರುತ್ತೆ ನಿಮಗೆ 5500 ಸ್ಟಾರ್ಟ್ ಆಗುತ್ತೆ. ಹ್ಯಾಂಡ್ಲೂಮ್ ಬಂದು ನಿಮಗೆ ಅಪ್ ಟು 16,000 ತನಕ ಸಿಗುತ್ತೆ. ನಮ್ಮದು ಪ್ರೈಸಲ್ಲಿ ಮೇಡಮ್ ಕಾಂಪ್ರೈಸ್ ಮಾಡ್ತೀವಿ, ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿ ಕೊಡ್ತೀವಿ ಮೇಡಮ್. ಜರಿ ಎಲ್ಲ ಏನಿದೆ tested, German silver, silk first, ಮೂರು ಥರ ಕ್ವಾಲಿಟಿ ಬರುತ್ತೆ. ಆ ಸೀರೆಯಲ್ಲಿ ಏನು ಜರಿ ಇದೆ ಅಂತ ನಾವು ಹೇಳ್ಬಿಟ್ಟೆ ಕೊಡ್ತೀವಿ ಕಸ್ಟಮರ್ಗೆ. ಪ್ಲಸ್ ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟು ಕೊಡ್ತಾ ಇದ್ದೀವಿ ಈಗ. ಲಾಸ್ಟ್ ಟೈಮ್ ನೀವು ವಿಡಿಯೋ ಮಾಡಿದಾಗ ಅದು ಇರಲಿಲ್ಲ, ಈಗ ಹೊಸ್ದಾಗಿ ಮಾಡಿಸಿದ್ದೀವಿ ಮೇಡಮ್. ಅದು ಇದು ನಮ್ಮದು ಕೈಮಗ್ಗದ್ದು ರೇಷ್ಮೆ ಸೀರೆ ಮೇಡಮ್. ತಂದೆ ತಾಯಿ ಕಾಲದಿಂದನೂ ನಾವು ಮಾಡ್ಕೊಂಬಂದಿದ್ದೀವಿ. ನಮ್ಮ ತಾಯಿನೂ ಸಹ ಅವಾಗ ವೀವಿಂಗ್ ಮಾಡಿದ್ದಾರೆ ಮೇಡಮ್, ಸೀರೆ ವೀವಿಂಗ್ ಮಾಡಿದ್ದಾರೆ. ಪ್ಲಸ್ ನಮ್ಮ ತಾತನ ಕಾಲದಿಂದನೂ ಮಾಡಿದ್ದಾರೆ. ಕ್ವಾಲಿಟಿ ವೈಸ್ ಬಂದು ನಮ್ಮದು ಪ್ಯೂರ್ ಹ್ಯಾಂಡ್ಲೂಮ್ ಇರುತ್ತೆ. ಪವರ್ ಲೂಮ್ ಇದ್ದರೆ ಪವರ್ ಲೂಮ್ ಅಂತ ಹೇಳ್ತೀವಿ, ಹ್ಯಾಂಡ್ಲೂಮ್ ಇದ್ದರೆ ಹ್ಯಾಂಡ್ಲೂಮ್ ಅಂತ ಹೇಳ್ತೀವಿ, ಮಿಕ್ಸ್ ಇದ್ದರೆ ಮಿಕ್ಸ್ ಅಂತ ಹೇಳ್ಬಿಟ್ಟು ಕೊಡ್ತೀವಿ ಮೇಡಮ್ ಕಸ್ಟಮರ್ಗೆ. ಯಾವುದೇ ಥರ ತೊಂದರೆ ಮೋಸ ಆಗೋಂಥ ವ್ಯವಹಾರ ನಾವು ಮಾಡೋದಿಲ್ಲ
ಇವಾಗ ಹುಡುಗಿರಿಗೆ ಅಂತ ಹೇಳಿದರೆ ಈ ಸೀರೆ ಎಷ್ಟಾಗುತ್ತೆ?
ಮೇಡಮ್. ಇದಾಗುತ್ತೆ ಮೇಡಮ್ ಖಂಡಿತ.
ಫಾರ್ ಎಕ್ಸಾಂಪಲ್ ಈ ಸೀರೆ ಇಷ್ಟ ಆಯಿತು, ಅದರ ರೇಟ್ ತುಂಬ ಜಾಸ್ತಿ ಇರುತ್ತೆ.
ರೇಷ್ಮೆ ಪ್ರೈಸ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗ್ತಾ ಇರುತ್ತೆ ಮೇಡಮ್, ಹಂಗಾಗಿ ಒಂದು ಸ್ವಲ್ಪ ರೇಟ್ ಹೆಚ್ಚು ಕಮ್ಮಿ ಬರ್ತಾ ಇರುತ್ತೆ. ಈಗ ರೇಷ್ಮೆ ಸೀರೆಗೆ ನಿಮಗೆ ಮಿಕ್ಸ್ ಹಾಕ್ಬಿಟ್ಟು ನೇಯ್ದಾಗ ನಿಮ್ಗೆ ಗೊತ್ತಾಗಲ್ಲ, ನಾವು ರೇಷ್ಮೆ ಅಂತ ಮಾರೋದು ತೊಗೊಂಡೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವೇನು ಹೇಳ್ತೀವಿ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಕೊಡ್ತೀವಿ. ನೀವೆಲ್ಲೇ ವಿಚಾರಿಸಿದ್ರು ಗ್ಯಾರಂಟಿ ರೇಷ್ಮೆ ಇರುತ್ತೆ, ಇಲ್ಲಾಂದರೆ ನಿಮಗೆ ಅದು ಕಾನೂನಾತ್ಮಕವಾಗಿ ನೀವು ಪರಿಹಾರ ತೊಗೋಬೋದು.
ಓ, ಆ ರೀತಿನೂ ಕೂಡ ಯಾಮಾರಿಸ್ತಾ ಇದ್ದಾರಾ?
ಹೌದೌದು ಹೌದೌದು
ಇದೆ ಮೇಡಮ್, ಆ ಥರನೂ ಇದೆ ಇವಾಗ.
ಓಕೆ, ಹಾಗಾದ್ರೆ
ನಾವು ರೇಷ್ಮೆ
ನಾವು ಅದಕ್ಕೆ ಪ್ಯೂರ್ ಅಂದರೆ ಮಾತ್ರ ಪ್ಯೂರ್ ಸೀರೆ ಅಂತ ಹೇಳ್ಬಿಟ್ಟು ಮಾತ್ರ ನಾನು ಸಿಲ್ಕ್ ಮಾರ್ಕ್ ಕೊಡ್ತೀನಿ.
ಸಿಲ್ಕ್ ಮಾರ್ಕ್ ಕೊಡ್ತಾ ಇದ್ದೀವಿ
ಇಲ್ಲ ನಾನು ಪ್ಯೂರ್ ಪ್ಯೂರ್ ಅಂತೆಲ್ಲ ಸಿಲ್ಕ್ ಮಾರ್ಕ್ ಕೊಡೋದಿಲ್ಲ ಮೇಡಮ್. ಈಗ ಮಿಕ್ಸ್ಗೂ ಪ್ಯೂರ್ ಸಿಲ್ಕ್ ಮಾರ್ಕ್ ಕೊಡಿ ಅಂತ ಹೇಳ್ತಾರೆ, ಕೊಡೋದಿಲ್ಲ. ಯಾಕಂದರೆ ಒಂದು ಎಳೆದು ಮಿಕ್ಸ್ ಬಂದಿರುತ್ತೆ. ನಾವು ಹ್ಯಾಂಡ್ಲೂಮಲ್ಲಿ ಮಾತ್ರ ಕೊಡೋಕ್ಕೆ ಸಾಧ್ಯ ಅದು, ಇಲ್ಲ ಪವರ್ ಲೂಮಲ್ಲೂ ಕೊಡೋಕ್ಕಾಗೋದು, ಕೊಡ್ಬೋದು, ಮತ್ತು ಮಿಕ್ಸಲ್ಲಿ ಕೊಡೋಕ್ಕಾಗಲ್ಲ ಮೇಡಮ್. ಆ ಥರ ಚೆಕ್ ಮಾಡಿದಾಗೆಲ್ಲ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅದು ಪ್ಯೂರ್ ಯಾವುದು ಮಿಕ್ಸ್ ಯಾವುದು ಎಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಸಿಲ್ಕ್ ಮಾರ್ಕ್ ಬೇಕಾದ್ರೆ ನಾವು ಕೊಡ್ತೀವಿ
ಮೇಡಮ್. ಇವಾಗ ನೀವು ಈ ಸೀರೆ ಸೆಲೆಕ್ಷನ್ ಮಾಡಿದ್ರೆ ಅಂದ್ಕೊಳ್ಳಿ, ಪ್ರೈಸ್ ನೀವು ಪ್ರೈಸ್ ನೋಡಿ ಇದು ಮಾಡ್ಕೊಬಿಡಿ. ಕ್ವಾಲಿಟಿ ನೋಡಿ, ಒಂದು ಎಳೆನೂ ನಿಮಗೆ ರೇಷ್ಮೆ ಬರೋದಿಲ್ಲ, ಪಕ್ಕ ಹ್ಯಾಂಡ್ಲೂಮ್ ಇರುತ್ತೆ. ಡಿಸೈನ್ ವೈಸ್ ಬಂದು ನಿಮಗೆ ಹ್ಯಾಂಡ್ಲೂಮ್ಗೆ ಕಂಪ್ಯೂಟರ್ ಜಾಕೆಟ್ ಹಾಕ್ಬಿಟ್ಟು ತಯಾರು ಮಾಡೋದು ನಾವು. ಇದು ಮಾರ್ಕ್ ಇರಬೇಕು ನಿಮಗೆ, ಅಟ್ಯಾಚ್ ಪಲ್ಲು ಪಕ್ಕದಲ್ಲಿತ್ತು ಅಂದರೆ ನಿಮಗೆ ಪಕ್ಕ ಹ್ಯಾಂಡ್ಲೂಮ್ ಇರುತ್ತೆ. ಪ್ಲಸ್ ವೀವಿಂಗ್ ಎಲ್ಲ ನಿಮಗೆ ಟರ್ನಿಂಗ್ ಇರುತ್ತೆ, ಇದು ಟರ್ನಿಂಗ್ ಇರುತ್ತೆ. ಇಲ್ಲಿ ಕಟಿಂಗ್ ಬಂದರೆ ನಿಮಗೆ ಪವರ್ ಲೂಮ್ ಬರುತ್ತೆ, ಇದು ಹ್ಯಾಂಡ್ಲೂಮ್ ಬರುತ್ತೆ.
ಓಕೆ.
ಶಿಡ್ಲಘಟ್ಟ ರೇಷ್ಮೆ ಹಾಕಿದ್ರೆ ಮಾತ್ರ ಒಳ್ಳೆ ಕ್ವಾಲಿಟಿ ಬರುತ್ತೆ, ತುಂಬ ಚೆನ್ನಾಗಿ ರೇಷ್ಮೆ ಸಾಫ್ಟಾಗಿ ಬರುತ್ತೆ ಮೇಡಮ್.
ಹಂಗಾರೆ ರೇಷ್ಮೆ ಎಲ್ಲ ಎಲ್ಲಿಂದ ತರಿಸ್ತೀರಿ ಸರ್? ನೂಲಾಗಿರ್ಬೋದು ಇದೆಲ್ಲ ಶಿಡ್ಲಘಟ್ಟ ರೇಷ್ಮೆನೇ ಪ್ಯೂರು.
ಮೇಡಮ್ ಶಿಡ್ಲಘಟ್ಟದಿಂದ ಬರುತ್ತೆ.
ಪ್ಯೂರ್ ಮೇಡಮ್.
ಹೌದೌದು,
ರಾಮನಗರದಾದರೆ ಸ್ವಲ್ಪ ಸುಮಾರಾಗಿರುತ್ತೆ, ನಮ್ಗೆ ಆ ರೇಷ್ಮೆ ಇಷ್ಟ ಆಗಲ್ಲ ನಮಗೆ ತಯಾರು ಮಾಡ್ತಾರೆ.
ಅದು ರೇಷ್ಮೆ ಎಲ್ಲ ನಾವು ಮಿಕ್ಸ್ಗೆ ಹಾಕ್ಬಿಟ್ಟು ತಯಾರಿಕೆ ಮಾಡ್ತೀವಿ.
ಇದಾದರೆ ಶಿಡ್ಲಘಟ್ಟ ರೇಷ್ಮೆ ಮತ್ತು ಪ್ಯೂರ್ ಇರುತ್ತೆ ಮೇಡಮ್. ಪ್ಲಸ್ ಇದು ಕ್ವಾಲಿಟಿನೂ ಅಷ್ಟೇ ನಿಮಗೆ ಪ್ಯೂರ್ ಕ್ವಾಲಿಟಿ ಇದೆ. ಇದೆಲ್ಲ 30,000 ರಿಂದ 40,000 ಎಳೆ ಬೇಕೇ ಬೇಕು. ಇದು 1,000 ಎಳೆ ಕಟ್ ಕಡಿಮೆ ಆಯಿತು ಅಂದರೆ ಕ್ವಾಲಿಟಿ ವೈಸ್ ಬರಲ್ಲ. ಥಿಕ್ನೆಸ್ ನೋಡಿ, ಬಟ್ಟೆನೂ ಕೂಡ ಹ್ಯಾಂಡ್ಲೂಮ್ ಥಿಕ್ನೆಸ್ ಬಟ್ಟೆನೂ ಕೂಡ ಡಬಲ್ ವರ್ಕ್ ಇದೆ.
ಸಾಫ್ಟ್ ಬರುತ್ತೆ ಬಟ್ಟೆ
ಓಕೆ, ನೀವು
ಹಳೆ ಕಾಲದಲ್ಲಿ ಯಾವ ರೀತಿ ಬಟ್ಟೆ ಆ ಥರ ಕ್ವಾಲಿಟಿ ಇರುತ್ತೋ ಈಗೂ ಕೂಡ ಅದೇ ಥರನೇ ಕ್ವಾಲಿಟಿ ವೈಸ್ ಬರುತ್ತೆ ಮೇಡಮ್ ಇದು ಸೀರೆ.
ಓಕೆ. ಹಾಗಾದ್ರೆ ನಿಮ್ಮ ಮನೇಲಿ ಎಷ್ಟು ಜನ್ರೇಷನಿಂದ ಈ ಕೈಮಗ್ಗದ ವ್ಯಾಪಾರ ಎಲ್ಲ ಮಾಡ್ಕೊಂಡ್ ಬಂದಿದ್ದೀರಾ?
ಮೇಡಮ್. 2 ಜನ್ರೇಷಿಂದ ನಾವು ಮಾಡ್ತಾಯಿದ್ದೀವಿ ಮೇಡಮ್. ನಮ್ಮ ತಂದೆಯವರೆಲ್ಲ ಮನೆ ಮನೆಗೂ ಎಲ್ಲ ಸೀರೆಗಳೆಲ್ಲ ಮಾರಿದ್ದಾರೆ. ಅವಾಗ ಮಾರಿದ ಕಸ್ಟಮರ್ಗಳು ನಮ್ಗೆ ಇವತ್ತೂ ಕಾಂಟ್ಯಾಕ್ಟಲ್ಲಿದ್ದಾರೆ ಮೇಡಮ್.
ಮೇಡಮ್ ಇವ್ರ ತಂದೆನೂ ಕೂಡ ಇದು ಹ್ಯಾಂಡ್ಲೂಮ್ ಸೀರೆ, ಹ್ಯಾಂಡ್ಲೂಮ್ ಕೈಯಲ್ಲಿ ನೇಯ್ದಿದ್ದಾರೆ ಮೇಡಮ್ ಇವರು ಕೂಡ. ಮತ್ತು ಇವ್ರು ನಮ್ಮ ಹಸ್ಬೆಂಡು ಕೂಡ ನೇಯ್ದಿದ್ದಾರೆ. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮೇಡಮ್. ಇದೆಲ್ಲ ಡಿಸೈನ್ ವೈಸು ಕೂಡ ನಾನೇ ಕೊಡ್ತೀನಿ. ಇದೆಲ್ಲ ಫುಲ್ಲು ಇದೆಲ್ಲ ಡಿಸೈನ್ಗಳು ಮತ್ತು ಕಲರ್ ವೈಸ್ ಆಗಲಿ ಫುಲ್ ಎಲ್ಲ ನಾನೇ ಕೊಟ್ಬಿಟ್ಟು ಮಾಡ್ತೀನಿ ಮೇಡಮ್ ಇದೆಲ್ಲ.
ಮೇಡಮ್ ಇದು 25ಗೆ ನಿಮಗೆ ಕಲೆಕ್ಷನ್ ಕೊಡ್ತಾರೆ. ಇದು ಸೀರೆ ಪೂರ್ತಿ ಜರಿ ಲೈನ್ಸ್ ಬರುತ್ತೆ, ಹ್ಯಾಂಡ್ಲೂಮ್ ಬರುತ್ತೆ, ಇದೆಲ್ಲ ಹ್ಯಾಂಡ್ ವೀವಿಂಗ್ ಇರುತ್ತೆ ಮೇಡಮ್. 10 to 15 days ಬೇಕಿದೆ ವೀವಿಂಗ್ ಮಾಡೋದಕ್ಕೆ ಒಂದು ಸೀರೆ.
ಒಂದು ಸೀರೆ ಮಾಡಲಿಕ್ಕೆ?
ಹೌದು
ಹಂಗಾರೆ ನೀವು ಹೇಳೋ ಲೆಕ್ಕಾಚಾರದಲ್ಲಿ ನೀವು ರೇಟ್ ವೈಸಲ್ಲಿ ಬೇಕಾದ್ರೆ ಕಡಿಮೆ ಮಾಡ್ಕೋಬೋದು, ಆದರೆ ಕ್ವಾಲಿಟಿ ವೈಸಲ್ಲಿ ಯಾವತ್ತೂ ಕೂಡ ಕಾಂಪ್ರಮೈಸ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ.
ಹೌದು ಮೇಡಮ್, ಕ್ವಾಲಿಟಿ ಒಂದೇ ಇರುತ್ತೆ ಮೇಡಮ್. 25 ವರ್ಷದಿಂದ ಏನು ನಮ್ಮ ತಂದೆ ಸೇಲ್ ಮಾಡ್ತಾಯಿದ್ರು ಅದೇ ಕ್ವಾಲಿಟಿ ಇವತ್ತು ಮೇಂಟೈನ್ ಮಾಡ್ತಾ ಇದ್ದೀವಿ. ಹೌದು, ಇದು ಬ್ಲೌಸ್ ಬರುತ್ತೆ ನೋಡಿ, ಡಿಫ್ರೆಂಟ್ ಆಗಿರುತ್ತೆ ಬ್ಲೌಸು. ನಿಮಗೇನಾದ್ರು ತೋಳಿಗೆ ವರ್ಕ್ ಮಾಡಿಸ್ಕೋಬೇಕಂದ್ರೆ ಈ ಬಾರ್ಡ್ರಿಗೆ ವರ್ಕ್ ಮಾಡಿಸ್ಕೋಬೋದು.
ಅಂದರೆ ಎಕ್ಸ್ಟ್ರಾ ವರ್ಕ್ ಮಾಡಿಸ್ಬೇಕು ಅಂತ ಇವಾಗ ಮೇಡಮ್ ಹಾಕೊಂಡಿದ್ದಾರಲ್ಲ ನೋಡಿ, ರೇಷ್ಮೆ ಸೀರೆಗೆ ಎಕ್ಸ್ಟ್ರಾ ವರ್ಕ್ ಮಾಡ್ಕೊಂಡಿದ್ದಾರೆ.
ಹೌದು ಹೌದು ಮಾಡ್ಕೋಬೋದು.
ಹೌದು ಹೌದು, ವರ್ಕ್ ಮಾಡಿಸ್ಬೇಕು ಮೇಡಮ್. ಯಾವುದೇ ಸೀರೆ ಆದರೂ ಮೇನ್ ವರ್ಕ್ ಮಾಡಿಸಿದ್ರೆ ಗ್ರ್ಯಾಂಡಾಗಿ ಅನಿಸುತ್ತೆ.
ಅಂದರೆ ಈ ಸ್ಯಾರಿ ತೋರಿಸಿದ್ರಲ್ಲ, ಇದು ಎಂಥವ್ರಿಗೆ ಇಷ್ಟ ಆಗುತ್ತೆ? ಈ ಸ್ಯಾರಿ ಏನು ಗೊತ್ತಾ, ಅಜ್ಜಿಗೂ ಸೂಟ್ ಆಗುತ್ತೆ, ಹುಡುಗಿರ್ಗೂ ಸೂಟ್ ಆಗುತ್ತೆ, ಆಂಟಿರ್ಗೂ ಸೂಟ್ ಆಗುತ್ತೆ, ಎಲ್ಲರಿಗೂ ಸೂಟ್ ಆಗೋಂಥ ಒಂದು ಡಿಸೈನ್ ಇದು.
ಹೌದು ಮೇಡಮ್, 18 to 50 years ತನಕ ವೇರ್ ಮಾಡ್ಬೋದು ಮೇಡಮ್ ಸೀರೆ ಇದು.
ಹೌದು ಮೇಡಮ್,
ಆ ಸಿಲ್ವರ್ ಮತ್ತು ಗೋಲ್ಡ್ ಜರಿ ರೇರ್ ಕಾಂಬಿನೇಷನ್ ಇದು ಸಿಗೋದು.
ಹೌದು
ನಿಜವಾಗ್ಲೂ ತುಂಬ ಜನ ಹುಡುಕ್ತಾ ಇರ್ತಾರೆ ಅಫಿಷಿಯಲ್ ವೇರ್ಗೆ.
ಹೌದು ಮೇಡಮ್. ಇದು ತುಂಬ ರೇರು. ಪ್ಲಸ್ ಏನು ಅಂದರೆ ಇಲ್ಲಿ ನೋಡ್ರಿ, ಸಿಲ್ವರ್ ಆಲ್ಮೋಸ್ಟ್ ನಿಮಗೆ ಸಿಕ್ಕೇ ಸಿಗುತ್ತೆ. ಸೀರೆ ಫುಲ್ ಸಿಲ್ವರ್ ಸಿಗುತ್ತೆ. ಇದು ಗೋಲ್ಡ್ ಮತ್ತು ಸಿಲ್ವರ್ ಸಿಗೋದು ತುಂಬ ರೇರು. ಪ್ಲಸ್ ನಿಮಗೆ ಜರಿನೂ ಅಷ್ಟೇ ನೋಡಿ, ಲೈನ್ಸ್ ವೈಸ್ ಜರಿ ನೋಡಿ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ. ಈ ಥರ ಲೈನ್ಸ್ ಡಬಲ್ ವರ್ಕ್ ಎಳೆ ಬಂದ್ಬಿಡುತ್ತೆ, ಇದೆಲ್ಲ ಫುಲ್ ಎಳೆ ವೈಸ್ ಬರುತ್ತೆ.
ಹೌದು, ಇದಕ್ಕೆ 4-5 ಥರದ್ದು ಬ್ಲೌಸ್ ಸೆಟ್ ಮಾಡ್ಕೊಬೋದು ನಾವಿವಾಗ.
ಹೌದು ಹೌದು, ಪಿಂಕ್ ಹಾಕ್ಬೋದು, ಮೆರೂನ್ ಹಾಕ್ಬೋದು, ಬಾಟಲ್ ಗ್ರೀನ್ ಹಾಕ್ಬೋದು, ಯಾವ ಕಲರ್ ಹಾಕಿದ್ರು ಕೂಡ ಲುಕ್ ಕಾಣಿಸುತ್ತೆ.
ಸಿಲ್ವರು, ಗೋಲ್ಡು ಎಲ್ಲ ಥರದ್ದು ಸೂಟೇಬಲ್ ಮಾಡ್ಬೋದು.
ಹೌದು ಹೌದು ಮೇಡಮ್, ಹೌದು ಹೌದು. ಕೂಡ ಇದು ನೋಡಿ, ನಮ್ಮ ಮಗ್ದವರು ಹೊಸದಾಗಿ ಡಿಫ್ರೆಂಟಾಗಿ ತೆಗ್ಸಿದ್ದಾರೆ. ಡಿಸೈನ್ ವೈಸ್ ನೋಡಿ, ಬಾರ್ಡರ್ ಡಿಸೈನ್, ಆ ರೆಡ್ ಸೀರೆ ಕೂಡ ನೋಡಿ, ಇದು ಬುಟ್ಟ
ಏನು ಡಿಸೈನ್ ಅಂತಾರೆ ಇದಕ್ಕೆ?
Checks madam.
Cheques design. ಇದು ನೋಡಿ, ಇದು ತಾಳಿ ಕಟ್ಟೋ ಥರ ಡಿಫ್ರೆಂಟಾಗಿದೆ ನೋಡಿ. ಇದು ತುಂಬ ಸೇಲ್ ಆಯಿತು ನಮಗೆ.
ವಾವ್.
ಇಲ್ಲಿ ಬುಟ್ಟ ಕಾಣ್ತಿದೆ ನೋಡಿ, ಇಲ್ಲಿ ಲೇಡಿ ಇದ್ದಾರೆ, ಇಲ್ಲಿ ಬಾಯ್ಸ್ ಕುತ್ಕೊಂಡ್ಬಿಟ್ಟು ನೀಟಾಗಿ
ಓಕೆ, ಅಂದರೆ ಇದು ಇಡೀ ಕಂಪ್ಲೀಟ್ ಈ ಸ್ಯಾರಿ ಫುಲ್ ಇದೇ ಥರ ಬರುತ್ತಾ?
ಹೌದು ಮೇಡಮ್.
ಸೀರೆ ಫುಲ್ ಬರುತ್ತೆ ಮೇಡಮ್ ಇದು ಕೂಡ.
ಓಪನ್ ಮಾಡಿ ತೋರಿಸಿ.
ಪ್ಲಸ್ ಇಲ್ಲಿ ನೋಡಿ, ಈ ಥರ ಡಾರ್ಕ್ ಕಾಣಿಸುತ್ತೆ ಬಾರ್ಡರ್ ವೈಸ್.
ಓಹೋ, ದಿಬ್ಬಣ್ಣ ಹೊರಟಿರೋದು, ಮದ್ಲೆಗಿತ್ತಿ ಮದುವಣ್ಣ ಮದ್ಲೆಗಿತ್ತಿ ಎಲ್ಲ ಪಲ್ಲಕ್ಕಿ ಮೇಲೆಲ್ಲ ಕರ್ಕೊಂಡು ಹೋಗ್ತಾರಲ್ಲ ಆ ಥರ ಡಿಸೈನು.
ಹೌದು ಹೌದು, ಡಿಸೈನ್ ವೈಸ್ ಇದು ನಾವು ಪವರ್ ಲೂಮಲ್ಲಿ ಮಾಡೋಕ್ಕಾಗಲ್ಲ ಮೇಡಮ್, ಈ ಡಿಸೈನ್ಸ್ ಎಲ್ಲ ಹ್ಯಾಂಡ್ಲೂಮಲ್ಲೇ ಬರೋದು ಇದು.
ವಾವ್. ಹಾಗಾದ್ರೆ ಒಂದು ಸೀರೆಗೆ ಮೋರ್ ದೆನ್ 15 ಡೇಸ್ ಹಿಡಿಯುತ್ತೆ ಅಲ್ವಾ ಮೇಡಮ್?
ಕೈ ಬೇಕೇ ಬೇಕು ಮೇಡಮ್,
ಇದು ರೆಡ್ ಕಲರ್ಗೆ ನಮಗೆ ಕಾಂಬಿನೇಷನ್ಗೆ ತುಂಬ ಫಾಸ್ಟಾಗಿ ಹೋಗ್ತಾ ಇದೆ ಸೀರೆ ಇದು.
ಏನು ಈ ಸ್ಯಾರಿ ವೇರ್ ಮಾಡಿದರೆ ಏನು ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ಅಲ್ಲ?
ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದು ಆರ್ಡರ್ ತೊಗೊಂಡೇ ಮಾಡ್ತಾ ಇರೋದು ಮೇಡಮ್.
ಓ, ಆಲ್ರೆಡಿ ಇದಕ್ಕೆ ಆರ್ಡರ್ ಎಲ್ಲ ಸಿಕ್ಕಿದೆ.
ಹೌದು ಹೌದು ಹೌದು.
ಸಿಕ್ಕಿದೆ, ಪರ್ಚೇಸ್ ಮಾಡಿದ್ದಾರೆ ಮೇಡಮ್. ಇದು ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಸೀರೆ ಕೊಟ್ಟಿದ್ದೀನಿ ಈ ಸೀರೆ ನಾನು.
ಓಕೆ, ಅಂದರೆ ಮದ್ಲೆಗಿತ್ತಿ ಅವ್ರಿಗೇನೆ ಹೇಳ್ ಮಾಡಿಸ್ದಂಗಿದೆ.
ಹೌದು ಹೌದು, ಆ ಡಿಸೈನ್ ನೋಡಿದ್ರಲ್ಲ ಮೇಡಮ್, ಇದು ಡಿಸೈನ್ ವೈಸ್ ನೋಡಿ, ಇದು ನೋಡಿದ ತಕ್ಷಣ ಪಟ್ಟಂತ ಎತ್ಕೊಂಡ್ಬಿಡ್ತಾರೆ ಕಸ್ಟಮರ್.
ಹಾಂ,
ಈ ಡಿಸೈನ್ ಸಿಗೋದಿಲ್ಲ, ತುಂಬ ರೇರ್ ಡಿಸೈನ್ಸ್ ಇದು ಈ ಥರ.
ಓಕೆ.
ಮತ್ತು ಅದೇ ಥರನೇ ಇದೊಂದಿದೆ ನೋಡಿ ಮೇಡಮ್, ನೋಡಿ
ಭರತನಾಟ್ಯ ಮಾಡ್ತಿರೋದು ಮೇಡಮ್ ಇದು.
ವಾವ್,
ಇದು ಕೂಡ ವಿವಿಂಗ್, ಇದೆಲ್ಲ ಹ್ಯಾಂಡ್ ವಿವಿಂಗ್, ಇದೆಲ್ಲ ಫುಲ್ಲು. ಪ್ಲಸ್ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ತುರುಪ್ ಕಟ್ಟಿದ್ದಾರೆ ನೋಡಿ, ನೋಡಿ ಇದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಮೇಡಮ್.
ಮೀನಾ ಡಿಸೈನ್, ಮೀನಾ ಡಿಸೈನು.
ಇದು ಫ್ಲವರ್ ಡಿಸೈನ್, ಹೂ ಮುಟ್ಕೊಂಡಿದ್ದ ಥರ.
ನಮ್ಮ ನಾಟ್ಯರಾಣಿ ಶಾಂತಲೇನೆ ಬಂದಿದ್ದಾರೆ ಈ ಸೀರೆ ಮೇಲೆ ಅಂತ ಅನ್ನಿಸ್ತಾ ಇದೆ.
ಹೌದು ಹೌದು, ಅದೇ ಅನಿಸುತ್ತೆ ಮೇಡಮ್, ಅಷ್ಟು ಚೆನ್ನಾಗಿದೆ ಸ್ಯಾರಿ ಇದು.
ಡ್ಯಾನ್ಸಿಂಗ್ ಸ್ಯಾರಿ ಬಾರ್ಡ್ರು ತುಂಬ, ಅಂದರೆ ಇದು ಯಾವ ರೀತಿ ಇದೆ ಅಂತ ಹೇಳಿದರೆ, ನಾವು ಇದುವರೆಗೂ ನೋಡಿದ್ದು ಈ ರೀತಿಯಾಗಿ ಡಿಸೈನ್ಗಳೆಲ್ಲ ನೋಡಿದ್ದು. ಆದರೆ ನೀವು 2025ಗೆ ಈ ರೀತಿಯಾಗಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ತಂದಿದ್ದೀರಲ್ಲ, ನಿಜವಾಗ್ಲೂ ಗ್ರೇಟ್.
ಹೌದು ಹೌದು, ಗಟ್ಟಿ ಬಾರ್ಡ್ರ್ ಬರುತ್ತೆ.
ನೋಡ್ಬೋದು, ಡ್ಯಾನ್ಸಿಂಗ್ದು ಎಲ್ಲ ಕಲೆಗಳು ಇಲ್ಲೇ ಇದೆ. ಒಂದು ರೀತಿಯಾಗಿ ಕಲಾತ್ಮಕ ಸ್ಯಾರಿ ಅಂತ ಹೇಳ್ಬೋದು.
ಹ್ಯಾಂಡ್ಲೂಮ್ ಡಿಸೈನಲ್ಲಿ ಬುಟ್ಟ ಸ್ಟೈಲ್ ಬರುತ್ತೆ, ಮೀನಾ ಡಿಸೈನ್.
ಓಕೆ ಓಕೆ.
ರೆಕ್ಸೋನಾ ಕಾಂಟ್ರಾಸ್ಟು, ವೈನ್ಗೆ ರೆಕ್ಸೋನಾ ಕಾಂಟ್ರಾಸ್ಟ್ ಬರುತ್ತೆ, ವಿತ್ ಅಟ್ಯಾಚ್ ಪಲ್ಲು ಬರುತ್ತೆ
ಹಾಂ, ಟೆಸ್ಟೆಡ್ ಅಂದರೆ ಏನು ಸರ್?
ಮೇಡಮ್. ಟೆಸ್ಟೆಡ್ ಅಂದರೆ ಪಾಲಿಸ್ಟರ್ ಎಳೆ ಮೇಲೆ ಜರಿ ಕೊಟ್ಟೆಡ್ ಆಗುತ್ತೆ.
ಇದರಲ್ಲೇ ಯಾವ್ದಾರ ಸೀರೆ ಇದೆಯಾ ಅದು ಟೆಸ್ಟೆಡ್?
ಇಲ್ಲಿ ಯಾವುದಿಲ್ಲ ಮೇಡಮ್, ಇಲ್ಲಿ ಯಾವುದಿಲ್ಲ. German silver, silk fast ಎರಡು ಕ್ವಾಲಿಟಿ ಇದೆ.
okay,
ಪವರ್ ಲೂಮ್ಗೆ ನಿಮಗೆ ಟೆಸ್ಟೆಡ್ ಜರಿ ಕೊಡ್ತೀವಿ
ಪವರ್ ಲೂಮ್ಗೆ ಅದೆಲ್ಲ ಬರೋದು. ಸರ್, ಇವಾಗ ತೋರಿಸ್ತಿದ್ದಲ್ಲ, ಇದೆಲ್ಲ ಯಾವ ಸ್ಯಾರಿ, ಏನು ಕಾಂಬಿನೇಷನ್?
ಮೇಡಮ್. ಪ್ಯೂರ್ ರೇಷ್ಮೆ ಬರುತ್ತೆ, ಬ್ರೈಡಲ್ ವೇರ್ ಕಲೆಕ್ಷನ್ನು.
ಓಕೆ,
ಕಮ್ಮಿ ಬಜೆಟಲ್ಲಿ ನಿಮಗೆ 6,500 ರೂಪಾಯಿಂದ ರೇಷ್ಮೆ ಬ್ರೈಡಲ್ ಸೀರೆ ಕೊಡ್ತೀವಿ ನಾವು.
ಅಷ್ಟು ಕಡಿಮೆಗೆ ಬ್ರೈಡಲ್ ಕಲೆಕ್ಷನ್ ಸಿಗುತ್ತೆ.
ಹಾಂ ಮೇಡಮ್, ಹೌದು ಹೌದು ಹೌದು. ಇದು ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಇದು ಪಲ್ಲು ಬರುತ್ತೆ. ಸೀರೆ ಪೂರ್ತಿ ಸೆಲ್ಫ್ ಇರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್, ಬಾರ್ಡರ್ಲೆಸ್ ಇರುತ್ತೆ. ನೀವು ವರ್ಕ್ ಮಾಡಿಸ್ಕೋಬೋದು ಸೀರೆಗೆ
ಬ್ರೈಡಲ್ ಕಲೆಕ್ಷನ್ ಮ್ಯಾಕ್ಸಿಮಮ್ ಯಾವ ರೇಟ್ ಇದ್ದಿದೆ ಸರ್?
ಮೇಡಮ್. 6,500 ರೂಪಾಯಿ ನಿಮಗೆ ನಿಮ್ಮ ಕಡೆ ಚಾನಲಿಂದ ಬಂದರೆ 6,500 ರೂಪಾಯಿಂದ ಕೊಡ್ತೀವಿ ಮೇಡಮ್.
ಅಂದರೆ ಇದು actual price 2000 rupees discount.
madam 8,500 ರೂಪಾಯಿ. ಹೌದೌದು, ಪ್ಯೂರ್ ರೇಷ್ಮೆ ಇರುತ್ತೆ ಮೇಡಮ್. ಇದಕ್ಕೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ.
ಓಕೆ,
ನೆಕ್ಸ್ಟ್ ನಿಮಗೆ MRP ಬಂದು 13,500 ಇದೆ. ನಿಮ್ಮ ಚಾನಲ್ ಕಡೆ ನಿಮ್ಮ ಹೆಸರು ಚಾಲನ್ ಹೆಸರು ಹೇಳ್ಕೊಂಬಂದರೆ 10,500 ರೂಪಾಯಿ ಕೊಡ್ತಾ ಇದ್ದೀವಿ ಮೇಡಮ್.
ಯಾರಿಗುಂಟು ಯಾರಿಗಿಲ್ಲ ಈ ಅವಕಾಶ.
ಹೌದು ಹೌದು ಮೇಡಮ್.
ಬಂಪ ಲಾಟ್ರಿ ಥರ 3000 2000 ರೂಪಾಯಿ ಎಲ್ಲ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಅಪ್ಪಟ ರೇಷ್ಮೆ ಸೀರೆಗಳಿಗೆಲ್ಲ. ನಮ್ಮ ಚಾನಲಿಂದ ಯಾರೆಲ್ಲ ವಿಡಿಯೋ ನೋಡ್ಕೊಂಡು ಬರ್ತಾರೆ ಅವ್ರಿಗೆಲ್ಲ.
ಮೇಡಮ್ ಹೌದು ಮೇಡಮ್, ಇವತ್ತಿನ ರೇಷ್ಮೆ ರೇಟಲ್ಲಿ ನಾವು ಆ ರೇಟಿಗೆ ಕೊಡೋಂಗಿಲ್ಲ. ಆದರೂ ನಿಮ್ಮ ಕಡೆ ಚಲನ್ ಕಡೆಯಿಂದ ಬಂದರೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ಮೇಡಮ್.
ಹೌದು, ಅಂದರೆ ಈ ಸೀರೆನ ನೀವು ರೆಡಿ ಮಾಡಲಿಕ್ಕೆ ಎಷ್ಟು ದಿನ ಬೇಕಾಯಿತು ಸರ್?
ಇದು 8 ದಿನ ಬೇಕು ಮೇಡಮ್, ಒಂದು ವಾರ ಬೇಕು. ಇದು ಜರಿ ಜರ್ಮನ್ ಸಿಲ್ವರ್ ಅಂತ ತುಂಬ ಒಳ್ಳೆ ಕ್ವಾಲಿಟಿ ಜರಿನೇ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಆ ರೇಟಿಗೆ ಮಾಡ್ಕೊಡ್ತಾ ಇದ್ದೀವಿ.
ಇದರಲ್ಲೂ ಕಲರ್ ಮತ್ತು ಕಾಂಬಿನೇಷನ್ ಎಲ್ಲ ಸಿಗುತ್ತೆ.
ಸಿಗುತ್ತೆ ಮೇಡಮ್, ಸಿಗುತ್ತೆ ಮೇಡಮ್. ನೆಕ್ಸ್ಟ್ ಮೇಡಮ್ ಲಾಸ್ಟ್ ಇದು 25 2025ನೇ ಇಸ್ವಿಗೆ ಹೊಸ ಡಿಸೈನ್ಸ್ ಮಾಡಿಸಿರೋದು ಇದು.
ಎಕ್ಸ್ಕ್ಲೂಸಿವ್.
ಇದೆಲ್ಲ ಸಿಟಿ ಕಸ್ಟಮರು ಲೈಕ್ ಮಾಡೋಂಥ ಸ್ಯಾರಿ ಇದು. ಲೈಟ್ ವೇಟ್ ಇರುತ್ತೆ, ಲೈಟ್ ವೇಟ್ ಇರುತ್ತೆ ಮೇಡಮ್ ಇದು.
ಯಾಕೆ ಸರ್ ಹಳ್ಳಿಯವರು ಲೈಕ್ ಮಾಡಲ್ವಾ ಈ ಥರ ಸ್ಯಾರಿನ?
ಬಟ್ ಬಜೆಟ್ ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ಡಿಸೈನ್ ಸಿಂಪಲ್ ಆಗಿರುತ್ತೆ, ರೇಟ್ ಜಾಸ್ತಿ ಅಂತಾರೆ ಕಸ್ಟಮರು. ಹಂಗಾಗಿ ಇದೆಲ್ಲ ಸ್ವಲ್ಪ ಅಫಿಷಿಯಲ್ ವೇರ್ಗೆ ಲೈಕ್ ಆಗೋಂಥ ಸೀರೆಗಳು ವಿತ್ ಹ್ಯಾಂಡ್ಲೂಮ್ ಇರುತ್ತೆ. ಇದು ಬಾರ್ಡ್ರು ಪಲ್ಲು ಬ್ಲೌಸು ಒಂದೇ ಕಲರ್ ಬರುತ್ತೆ ನೋಡಿ. ಇದು ಬಾರ್ಡ್ರ್ ಬರುತ್ತೆ, ಪಲ್ಲು ಬ್ಲೌಸ್ ಒಂದೇ ಕಾನ್ಸೆಪ್ಟ್ ಇದು. ಬೇರೆ ಸೀರೆ ನಿಮಗೆ ಚೇಂಜ್ ಆಗುತ್ತೆ ಕಲರು, ಬಾರ್ಡ್ರ್ ಒಂದು ಕಲರ್ ಇರುತ್ತೆ, ಪಲ್ಲು ಬ್ಲೌಸು ಒಂದು ಕಲರ್ ಬರುತ್ತೆ.
ಪಲ್ಲವನ್
ಹೌದು, ನಮ್ಮ ಸೀರೆ ಮೇಡಮ್ ಅರ್ಧ ಮೀಟ್ರ್ ನಿಮಗೆ ಪ್ಲೈನ್ ಬರುತ್ತೆ. ನೆಕ್ಸ್ಟ್ ಸೀರೆ ಪೂರ್ತಿ ಡಿಸೈನು.
ಏನಕ್ಕೆ ಸರ್ ಆ ಥರದ್ದು?
ಇದು ಸ್ಟಾರ್ಟಿಂಗ್ ಬರುತ್ತೆ ಮೇಡಮ್, ಸ್ಟಾರ್ಟಿಂಗ್ ಹುಡ್ಕೊಂತಾರಲ್ಲ ಅದಕ್ಕೆ ಒಂದು ಸ್ವಲ್ಪ ಪ್ಲೈನ್ ಇದಿರ್ತೀವಿ. ಒಳಗಡೆ ನಿಮಗೆ ಒಂದು ಎಳೆನೂ ನಿಮ್ಗೆ ಎಲ್ಲೂ ಸಿಗಾಕೊಳ್ಳೋದು ಚಾನ್ಸಸ್ ಇರಲ್ಲ. ಇದು ಫುಲ್ ಸಾಫ್ಟ್ ಬರುತ್ತೆ.
ಓ, ಅಂದರೆ ನಮಗೆ ಯಾವ ರೀತಿ ಅನಿಸುತ್ತೆ ಗೊತ್ತಾ, ಎಲ್ಲ ಒಂದೇ ರೀತಿ ಫೀಲ್ ಆಗುತ್ತೆ ಸರ್. ಇವಾಗ ಪವರ್ ಲೂಮ್ದು ಒಂದು ಕೊಡಿ. ಇದು ಹ್ಯಾಂಡ್ಲೂಮ್ದು.
ಹೌದು,
ಇವಾಗ ನಮಗೆ ಕಸ್ಟಮರ್ಗೆ ನೋಡಿದ ತಕ್ಷಣ ಹೇಗೆ ಗೊತ್ತಾಗುತ್ತೆ ಪವರ್ ಲೂಮ್ದು ಹ್ಯಾಂಡ್ಲೂಮ್ದು?
ಮೇಡಮ್ ಫಸ್ಟ್ ತೋರಿಸಿದ ಟ್ಯಾಗ್ ವೈಸ್.
ಅದು ಒಳಗಡೆದೆಲ್ಲ ಕ್ವಾಲಿಟೀಸ್ ಹೇಳಿದರೆ, ಇವಾಗ ಮುಟ್ಟಿದ ತಕ್ಷಣ ಯಾಕೆ ಫೀಲ್ ಆಗುತ್ತೆ?
ಬಟ್ಟೆ ಫೀಲಿಂಗ್ ನಿಮಗೆ ಸಾಫ್ಟ್ ಬರಬೇಕು ಮೇಡಮ್. ಬಾರ್ಡ್ರು ಜರಿ ಒಳ್ಳೆ ಕ್ವಾಲಿಟಿ ಜರಿ ಇರುತ್ತೆ.
ಹಾಂ ಹೌದು,
ಇದು ಸ್ವಲ್ಪ ನಿಮಗೆ ರಫ್ ಅನಿಸುತ್ತೆ ಜರಿ.
ಫೀಲ್ ಆಗ್ತಾ ಇದೆ.
ಹೌದೌದು,
ಓ, ಹಾಗಾಗಿ ನೋಡಿದ ತಕ್ಷಣ ನಾವು ಐಡೆಂಟಿಫೈ ಮಾಡ್ಬೋದು.
ಗೊತ್ತಾಗುತ್ತೆ ನಿಮಗೆ. ಪ್ಲಸ್ ಕಲರ್ ಶೈನಿಂಗ್ ಜರಿ ನಿಮಗೆ ತುಂಬ ಚೆನ್ನಾಗಿ ಅಟ್ರಾಕ್ಷನ್ ಕಾಣುತ್ತೆ. ನೋಡಿದ ತಕ್ಷಣ ಚೆನ್ನಾಗಿದೆ ತೊಗೋಬೇಕು ಅಂತ ಅನಿಸುತ್ತೆ, ಆ ಥರ ಜರಿ ಇರುತ್ತೆ. ಟೆಸ್ಟೆಡ್ ಒಂದು ಸ್ವಲ್ಪ ನಿಮಗೆ ರೇಟ್ ಕಮ್ಮಿ ಇರುತ್ತೆ, ಪ್ಲಸ್ ಜರಿ ಕ್ವಾಲಿಟಿನೂ ಕಮ್ಮಿ ಇರುತ್ತೆ ಮೇಡಮ್.
ಓ, ಇಲ್ಲೇ ಗೊತ್ತಾಗ್ತಾ ಇದೆ ಡಿಫ್ರೆನ್ಸ್.
ಹೌದೌದು
ಇದೆಷ್ಟು ಜಗಮಗ ಥರ ಇದೆ, ಇದು ಸ್ವಲ್ಪ ಡಲ್ ಆಗಿದೆ.
ಹೌದು, ಡಲ್ ಶೇಡ್ ಬರುತ್ತೆ ಟೆಸ್ಟೆಡ್. ಇದು ಗಂಗಾ ಜಮುನ ಅಂತ.
ಗಂಗಾ ಜಮುನ ಏನು ಸರ್ ಅದು? ಅದ್ರ ಸ್ಪೆಷಾಲಿಟಿ ಏನು ಗಂಗಾ ಜಮುನದ್ದು?
ಬಾರ್ಡ್ರ್ ಮೇಡಮ್, ಬಾರ್ಡ್ರ್ ಕಲರ್ ಎರಡು ಕಲರ್ ಬರುತ್ತೆ ಬಾರ್ಡ್ರ್ ಡಿಸೈನ್ಸಲ್ಲಿ.
ನದಿ ಹೆಸರು ಕೇಳಿರ್ತೀವಿ ಗಂಗಾ ನದಿ ಅಂತ ಹೇಳಿ. ಇದು ನಮ್ಮ ರೇಷ್ಮೆ ಸೀರೆಯಲ್ಲಿ ಏನು ಗಂಗೆದ್ದು ಪಾತ್ರ ಏನಿದೆ?
ಒಂದು ಸೈಡ್ ನಿಮಗೆ ನೈ ಬ್ಲೂ ಕಾಂಟ್ರಾಸ್ಟ್ ಬರುತ್ತೆ, ಮೇಲ್ಗಡೆ ಬಂದು ಬೇಬಿ ಪಿಂಕ್ ಬರುತ್ತೆ. ಪಲ್ಲು ಬ್ಲೌಸು ನಿಮಗೆ ನೈ ಬ್ಲೂ ಕಾಂಟ್ರಾಸ್ಟ್.
ಅಂದರೆ ಡಬಲ್ ಕಾನ್ಸ್ಟ್ರಾಕ್ಟ್ ಕಲರ್ ಬಂತು ಅಂತ ಹೇಳಿದ್ರೆ ಗಂಗಾ ಜಮುನ ಅಂತಲ್ಲ.
ಹೌದೌದು
ಓಕೆ, ಡಿಸೈನ್ ಯಾವ ರೀತಿನಾದ್ರು ಬರ್ಬೋದು, ಡಬಲ್ ಕಲರ್ ಕಾಂಬಿನೇಷನ್ ಇರಬೇಕು.
ಹೌದು ಬರುತ್ತೆ. ಹೌದು ಮೇಡಮ್,
ಹೌದು ಮೇಡಮ್, ಇದು ಡಬಲ್ ಕಾನ್ಸೆಪ್ಟು. ಮತ್ತು ಇದು ನಮಗೆ ಮೂವಿಂಗ್ ಇದೆ ಮೇಡಮ್. ಇದು ಆಲ್ರೆಡಿ ಇವಾಗ ತುಂಬ ಸೀರೆ ಸೇಲ್ ಮಾಡಿದ್ದೀನಿ ನಾನು. ಸಂಡೇ ಬಂದರೆ ನಾನು ಈ ಸೀರೆ 3ರಿಂದ 4 ಸೀರೆ ಒಂದು ದಿನಕ್ಕೆ ಮಾರ್ತೀನಿ ಮೇಡಮ್. ಈ ಥರ ಗಂಗಾ ಹೌದು ಹೌದು, ಡಿಫ್ರೆಂಟಾಗಿ ಕಾಣಿಸುತ್ತೆ.
ಯಾಕೆಂದ್ರೆ ಬೇಬಿ ಪಿಂಕ್ ಅಲ್ಲ ಅದು ಬಾರ್ಡ್ರ್ ಬಂದಿರೋದು.
ಆಮೇಲೆ ಈ ಗಂಗಾ ಜಮುನ ನೋಡಿ, ಶಲ್ಯ ಪಂಚದಲ್ಲಿ ಮಾತ್ರ ನೋಡ್ತೀರಾ ನೀವು. ಇಲ್ಲಿ ಬ್ರೈಡಲ್ ಕಲೆಕ್ಷನ್ಸಲ್ಲೂ ನೀವು ನೋಡ್ಬೋದು.
ಇದೆಲ್ಲ ನೀವು ಹೊಸ್ತಾ ಮಾಡ್ಸಿರೋದು ಮೇಡಮ್ ಇದೆಲ್ಲ.
ಅಂದ್ರೆ ಮುಂಚೆ ಮಾತ್ರ ಪಂಚೆಲ್ ಮಾತ್ರ ಇದ್ದಿದ್ದ, ಆಮೇಲೆ ರೇಷ್ಮೆ ಸೀರೆಗೆ ಬಂದಿದ್ದು.
ಹೌದೌದು, ಶಲ್ಯ ಪಂಚಲ್ಲಿ ಬರ್ತಾಯಿತ್ತು, ಮಾಡಿಸಿದ್ದೀವಿ.
ನನಗೊಂದು ಐಡಿಯಾ ಬಂತು, ಈ ಥರ ಮಾಡಿಸಿದ್ರೆ ಹೇಗಿರುತ್ತೆ ಅಂತೇಳಿ. ಚೆನ್ನಾಗಿ ಕ್ಲಿಕ್ ಆಯಿತು ಮೇಡಮ್ ಇದು.
ಅಂದ್ರೆ ನೀವೇನೇ ಇದನ್ನ ಇನೋವೇಷನ್ ಮಾಡಿದ್ದ?
ಹೌದು ಹೌದು ಹೌದು, ನಮ್ಮದೇನೆ.
ಹೌದೌದು, ಇದು ನ್ಯೂ ಡಿಸೈನ್ಸ್ ಮೇಡಮ್. ಇದು ಸಿಲ್ವರು ಗೋಲ್ಡ್ ಜರಿ ಎರಡು ಕಾಂಬಿನೇಷನ್ ಮಾಡಿರೋದು.
ಓಕೆ, ವಾವ್,
ಬಾಡಿ ಸೆಂಟ್ರ್ ಬಂದು ನಿಮಗೆ ಸಿಲ್ವರ್ ಇರುತ್ತೆ, ಬಾರ್ಡರ್ ಕಲರ್ ಬಂದು ಗೋಲ್ಡ್ ಜರಿ ಇರುತ್ತೆ. ಇದು ಬ್ಲೌಸ್ ಪ್ಲೈನ್ ಬ್ಲೌಸ್ ಬರುತ್ತೆ ಮೇಡಮ್. ಸೀರೆ ಪೂರ್ತಿ ಡಿಸೈನ್ ಬರುತ್ತೆ.
ತುಂಬ ರಿಚ್ ಲುಕ್ ಕೊಟ್ಟಿದ್ದೀರಾ ಈ ಸ್ಯಾರಿಗೆ.
ಹೌದು ಹೌದು ಮೇಡಮ್, ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ. ವೇರ್ ಮಾಡಿದಾಗೂ ಕೂಡ ಯುನಿಕ್ ಕಲರ್ಸು, ತುಂಬ ಹೈಲೈಟ್ ಅನಿಸುತ್ತೆ ವೇರ್ ಮಾಡಿದಾಗ.
ವಾವ್, ಸಖತ್ತಾಗಿದೆ.
ಇದೆಲ್ಲ ಹ್ಯಾಂಡ್ಲೂಮ್ಗೆ ಕಂಪ್ಯೂಟರ್ ಜಾಕಾರ್ಡ್ ಹಾಕ್ಬಿಟ್ಟು ತಯಾರು ಮಾಡ್ತಿರುತ್ತೆ ಮೇಡಮ್. ಡಿಸೈನ್ ವೈಸ್ ನಿಮಗೆ ನೀಟಾಗಿರುತ್ತೆ.
ಅಂದರೆ ಆ ಥರನೂ ಹ್ಯಾಂಡ್ಲೂಮ್ಗೂ ಕಂಪ್ಯೂಟರ್ದು ಮಿಕ್ಸ್ ಮಾಡ್ಬೋದಾ?
ಹೌದು ಹೌದು, ಮಾಡ್ಬೋದು, ಡಿಸೈನ್ ಮಾಡ್ಬೋದು.
ಹೌದೌದು ಹೌದು, ಡಿಸೈನ್ ಮಾಡ್ತೀವಿ ಮೇಡಮ್. ಜಾಕಾರ್ಡ್ ಬಂದು ಚೇಂಜ್ ಆಗುತ್ತೆ, ಕಂಪ್ಯೂಟರ್ ಜಾಕಾರ್ಡ್. ಡಿಸೈನ್ ವೈಸ್ ನಿಮಗೆ ನೀಟಾಗಿ ಬರುತ್ತೆ ಮೇಡಮ್. ರೆಕ್ಸೋನಾಗೆ ನಿಮಗೆ ರೆಡ್ ಕಾಂಟ್ರಾಸ್ಟ್, ಸ್ಕೈ ಬ್ಲೂ ಅಂತೀವಲ್ಲ.
ಇದರಲ್ಲಿ ಡಿಸೈನ್ ನೋಡ್ಬೋದು ಮೇಡಮ್ ನಿಮಗಿದು ಕಾರ್ನರ್ ಡಿಸೈನ್, ಇದು ಕಾರ್ನರ್, ಹಾಂ, ಜವಳದ್ದು ಡಿಸೈನ್.
ಹಾಂ, ಜೋಳದ್ದು. ಓಕೆ,
ತುಂಬ ಹೈಲೈಟ್ ಇದೆ ಸೀರೆ.
ಮತ್ತೆ ಕಲರು ಕೂಡ ತುಂಬಾ ರೇರ್ ಕಲರ್ ಅಲ್ಲ, ಕಾಂಬಿನೇಷನ್ ಸಿಗೋದು ಇದ್ರಲ್ಲೆಲ್ಲ.
ಹೌದು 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 ಹೌದು. ಮತ್ತು ಇದಕ್ಕೆ ನಿಮಗೆ ಸಿಲ್ವರ್ ಮತ್ತು ಗೋಲ್ಡ್ ಕಾನ್ಸೆಪ್ಟ್ ಎರಡೂ ಕಾಣಿಸುತ್ತೆ.
ರೆಡ್ ಕಾಂಟ್ರಾಸ್ಟ್ ಬರುತ್ತೆ.
ಇಲ್ಲಿ ನೋಡ್ರಿ, ನಿಮ್ಗೆ ಇಲ್ಲಿ ನೋಡಿದಾಗ ಸಿಲ್ವರ್ ಅನಿಸುತ್ತೆ, ಇಲ್ಲಿ ನೋಡಿದಾಗ ಗೋಲ್ಡ್ ಅನಿಸುತ್ತೆ. ಇದೆರಡೂ ಕೂಡ ಹ್ಯಾಂಡ್ ವೀವಿಂಗಲ್ಲೇ ತಯಾರಾಗಿರೋದು. ಇಲ್ಲಿ ನೋಡ್ರಿ, ಇದು ಹ್ಯಾಂಡ್ ವೀವಿಂಗ್, ಇದು ಕೂಡ ಕೈಯಲ್ಲೇ ಟರ್ನ್ ಮಾಡಿರೋದು. Full fancy.
Bridal selection madam, more than 1000 sarees ನಿಮಗೆ ಸೆಲೆಕ್ಷನ್ ಕೊಡ್ತೀವಿ ಮೇಡಮ್.
ನಾಳೆ ಮದುವೆ ಅಂದರೆ ಇವತ್ತು ಬರ್ತೀನಿ ಅಂದರೂ ಕೂಡ ನನ್ನ ಹತ್ರ ಕಲೆಕ್ಷನ್ಸ್ ಇದೆ ಮೇಡಮ್. 1000 ತನಕನೂ ಇದೆ ನನ್ನ ಹತ್ರ ಬ್ರೈಡಲ್ ಕಾನ್ಸೆಪ್ಟಲ್ಲಿ.
ಅಂದ್ರೆ ಬ್ರೈಡಲ್ ಕಲೆಕ್ಷನ್ ಯಾರು ಪರ್ಚೇಸ್ ಮಾಡಕ್ ಬಂದ್ರೆ ನೋಡಿ ಸುಸ್ತಾಗಿ ಹೋಗ್ತಾರಲ್ಲ, 1000 ಕಲೆಕ್ಷನ್ ಅಂತ ಹೇಳಿದ್ರೆ ಯಾವ ಸೀರೆ ತಗೊಳ್ಳಿ ಯಾವ ಸೀರೆ ಬಿಡ್ಲಿ
ಹೌದು ಮೇಡಮ್,
ಹೌದು ಹೌದು ಮೇಡಮ್, ಹೌದು, ರೆಡಿ ಇರುತ್ತೆ ಮೇಡಮ್.
ಅಂತ ಹೇಳಿ ಅಷ್ಟು ಯಾವಾಗಲೂ ರೆಡಿ ಇರುತ್ತೆ ನಿಮ್ಮಲ್ಲಿ.
ಈಗ ನಾಳೆ ಮದುವೆ ಅಂದರೆ ಬೇಕಾದ್ರೆ ನಾನು ಇವತ್ತು ಕೊಡ್ತೀನಿ ಬೇಕಾದ್ರೆ ಬ್ರೈಡಲ್ ಕಾನ್ಸೆಪ್ಟ್ ಅಷ್ಟು ಸೀರೆ ನನ್ನ ಹತ್ರ ಇದೆ.
ಹೌದು ಮೇಡಮ್. ಇದು ಸೆಲ್ಫಲ್ಲಿ ಒಂದೇ ಕಲರ್ ಬರುತ್ತೆ ಮೇಡಮ್, ಪಿಕಾಕ್ ಬ್ಲೂ ಕಾಂಟ್ರಾಸ್ಟ್. ಪಲ್ಲು ಇದೇ ಬರುತ್ತೆ ಮೇಡಮ್, ಇದು ಬ್ಲೌಸ್ ಬರುತ್ತೆ. ಬ್ರೈಡಲ್ ಕಲೆಕ್ಷನ್ ಬರುತ್ತೆ. ಡಿಸೈನ್ ಏನು ಅಂದರೆ ನಿಮಗೆ ಒಂದು ಎಳೆನೂ ನಿಮಗೆ ಚೈನ್ಗೆ ಬಳೆಗೆ ಸಿಗಾಕೊಳದಲ್ಲೇ ಇರೋಂಥ ಸೀರೆಗಳಿದೆಲ್ಲ. ಚೈನಿಗೆ ಸಿಗಾಕೊಳುತ್ತೆ ಅಂತಾರೆ, ಬಳೆ ಸಿಗಾಕೊಳುತ್ತೆ ಅಂತಾರೆ. ಯಾವುದೇ ಕಾರಣಕ್ಕೂ ನಿಮ್ಗೆ ಏನು ಸ್ವಲ್ಪನೂ ಸಿಗಾಕೊಳೋದಿಲ್ಲ ಸೀರೆಗಳು. ಡಿಸೈನ್ ಆ ಥರ ನೀಟಾಗಿರುತ್ತೆ. ಕ್ಲಾತ್ ನಿಮಗೆ ವೇರ್ ಮಾಡಿದಾಗ ಸಾಫ್ಟ್ನೆಸ್ ಇರುತ್ತೆ ಮೇಡಮ್, ಹರ್ಕೊಳೋದಿಲ್ಲ ಇದು. ಇದೆಲ್ಲ ಸಿಲ್ಕ್ ಫಸ್ಟ್ ಬರುತ್ತೆ ಮೇಡಮ್ ಜರಿ. ಇದು ರೆಡ್ ಮೇಡಮ್. ಈಗ ಒಂದು ಸ್ವಲ್ಪ ರೆಡ್ ಟ್ರೆಂಡ್ ಇದೆ, ರೆಡ್ ಕಸ್ಟಮರ್ ಕೇಳ್ತಾ ಇದ್ದಾರೆ ತುಂಬ. ಇದು ಬ್ಲೌಸ್ ಬರುತ್ತೆ ಪ್ಲೈನು, ಸೀರೆ ಪೂರ್ತಿ ಡಿಸೈನ್.
ಆಯಿತು ಮೇಡಮ್. ಈಗ ಬ್ರೈಡಲಲ್ಲಿ ಬಾರ್ಡ್ರ್ ಬೇಡ ಅಂತಾರೆ, ಈಗ ಸಿಂಪಲ್ ಬಾರ್ಡ್ರ್ ಬೇಕು ಇಲ್ಲ ಬಾರ್ಡ್ರ್ ಲೆಸ್ ಬೇಕು ಅಂತಾರೆ, ಅದು ಡಿಸೈನ್ ಇದೆ ಮೇಡಮ್ ನನ್ನ ಹತ್ರ. ಈಗ ಅಫಿಷಿಯಲ್ ಕಸ್ಟಮರು ಬಾರ್ಡ್ರ್ ಜಾಸ್ತಿ ಇದೆ, ಚಿಕ್ಕ ಬಾರ್ಡ್ರ್ ಬೇಕು ಅಂತಾರೆ, ಬಾರ್ಡ್ರ್ ಲೆಸ್ ಕೊಡಿ ಅಂತಾರೆ. ಆ ಬ್ರೈಡಲಲ್ಲೂ ಕೂಡ ಬಾರ್ಡ್ರ್ ಇಲ್ಲದು ಮಾಡಿಸಿದ್ದೀನಿ ನೋಡಿ. ಇದೆಲ್ಲ ಆಲ್ಮೋಸ್ಟ್ ಇದರದೆಲ್ಲ ಬಾರ್ಡ್ರ್ ಇದೆ, ಇದು ಬಾರ್ಡ್ರ್ ಲೆಸ್ ಬರುತ್ತೆ ಮೇಡಮ್. ಇದು ನೋಡಿ, ಇದು ಅಷ್ಟೇ
ಇದೆಲ್ಲ ನ್ಯೂ ಕಲೆಕ್ಷನ್ ಮೇಡಮ್. ಇದೆಲ್ಲ ಕಾಂಟ್ರಾಸ್ಟ್ ಬ್ಲೌಸು ಪಲ್ಲು ಬರುತ್ತೆ.
ಇದರಲ್ಲೂ ಕೂಡ different colour, different combination, different ಎಲ್ಲ ಇದೆ.
ಇದೆ ಇದೆ
ಸಿಗುತ್ತೆ ಮೇಡಮ್, ಸಿಗುತ್ತೆ. 10 to 15 colour ಸಿಗುತ್ತೆ ನಿಮಗೆ ಮೇಡಮ್. ಇದು ರೇಷ್ಮೆ ಮಿಕ್ಸಲ್ಲಿ ನಿಮಗೆ 75% ರೇಷ್ಮೆ ಬರುತ್ತೆ, 25% ಮಿಕ್ಸ್ ಬರುತ್ತೆ ಮೇಡಮ್.
ಓಕೆ
ಇದೆಲ್ಲ ಸಿಲ್ವರ್ ಜರಿಲಿ ಇವತ್ತಿನ ಟ್ರೆಂಡಲ್ಲಿ ಸ್ವಲ್ಪ ಚೆನ್ನಾಗಿ ಹೋಗ್ತಾ ಇದೆ.
ಓಕೆ, ಇದು ಅಂದ್ರೆ ವೆಯ್ಟ್ ಇರಲ್ಲ, ಲೈಟ್ ವೆಯ್ಟ್ ಇರುತ್ತೆ.
ರೇಷ್ಮೆ ನಿಮಗೆ 75% ಇರುತ್ತೆ, 25% ಮಿಕ್ಸ್ ಇರುತ್ತೆ. ಕೆಲವೊಂದು ಅಂಗಡಿಲಿ ರೇಷ್ಮೆ ಅಂತಲೂ ಮಾರೋಂಥ ಚಾನ್ಸಸ್ ಇರುತ್ತೆ. ಕಸ್ಟಮರ್ ಆದಷ್ಟು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಕೇಳಿ ಇಳಿಸ್ಕೊಳ್ಳೋದು ಒಳ್ಳೇದು ಮೇಡಮ್.
ಇದರಲ್ಲೂ ಕೂಡ ತುಂಬಾ ವೆರೈಟೀಸ್ ಕಲೆಕ್ಷನ್ ಎಲ್ಲ ಇದೆ.
ಹೌದು
ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕಾಂಬಿನೇಷನ್ ನೋಡ್ತೀವಿ
ಹಾಂ ಮೇಡಮ್. ಮೇಡಮ್, ಒಂದೊಂದು ಕಾನ್ಸೆಪ್ಟಲ್ಲಿ ನನ್ನ ಹತ್ರ 200 ಸ್ಯಾರೀಸ್ ನಿಮಗೆ ಕಲೆಕ್ಷನ್ ಕೊಡ್ತೀನಿ ಒಂದೊಂದು ವೆರೈಟಿನಲ್ಲಿ.
ಪ್ರತಿಯೊಂದು ಸ್ಯಾರಿಲೂ.
ಇವಾಗ ರೇಷ್ಮೆ ಮಿಕ್ಸ್ ಇದೆಯಲ್ವಾ, ಇದರಲ್ಲಿ 200 ಸ್ಯಾರೀಸ್ ಸೆಲೆಕ್ಷನ್ ಕೊಡ್ತೀನಿ ಕಸ್ಟಮರ್ಗೆ.
ಇವಾಗ ರೇಷ್ಮೆ ಮಿಕ್ಸ್ಡ್ ಸ್ಯಾರಿ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಸರ್ starting price?
ಮೇಡಮ್, ಇದು MRP ಬಂದು ನಮ್ಮದು 6800 ಇದೆ. ನಿಮ್ಮ ಚಲನ್ ಕಡೆಯಿಂದ ಬಂತು ಅಂದರೆ 4200 ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್, 4200.
ಸರ್ ಇದೇನು 2025 ಆಫರ್ ಅಂತಲ್ಲ ಅಥವಾ Digital Maadhyama ದ ವೀಕ್ಷಕರಿಗೆ ಅಂತಲ್ಲ?
Digital Maadhyama ವೀಕ್ಷಕರಿಗೆ ಮಾತ್ರ ಮೇಡಮ್.
ಬಂಪರ್ ಲಾಟ್ರಿ ಯಾರಿಗುಂಟು ಯಾರಿಗಿಲ್ಲ.
ನಿಮ್ಮ ಕಡೆಯಿಂದ ನಮಗೆ ಚೆನ್ನಾಗಿ ಬಿಸ್ನೆಸ್ ಆಗಿದೆ ಮೇಡಮ್, ನಿಮ್ಮ ಚಲನ್ಗೋಸ್ಕರ ನಾವು ಕೊಡ್ತಾ ಇದ್ದೀವಿ ಮೇಡಮ್.
Thank you sir, ಈ ಮಾತು ಹೇಳಿದ್ರಲ್ಲ, thank you, thank you so much.
Contrast pallu blouse ಬರುತ್ತೆ.
Okay, ನಾವು ಅನ್ಕೊಂಡಿದ್ದು ಚೆಕ್ಸ್ ಎಲ್ಲ ಹಳೆ ಡಿಸೈನ್ ಅಂತ, ಬಟ್ ಅದೇ ಇವಾಗ ರಿಪೀಟ್ ಆಗಿದೆ ಅಲ್ಲ?
ಇಲ್ಲ ಮೇಡಮ್, ಚೆನ್ನಾಗಿದೆ, ರಿಪೀಟ್ ಆಗಿದೆ, ಚೆನ್ನಾಗಿ ಹೋಗ್ತಾ ಇದೆ ಮೇಡಮ್. ಬ್ಲೌಸ್ಗೆ ನಿಮಗೆ ಲೈನ್ಸ್ ಬರುತ್ತೆ, ಸೀರೆ ಪೂರ್ತಿ ಲೈನ್ಸ್ ಬರುತ್ತೆ, ಸೀರೆ ಪೂರ್ತಿ ನಿಮಗೆ ಚೆಕ್ಸ್ ಡಿಸೈನ್ಸ್ ಬರುತ್ತೆ madam.
ಓಕೆ, wow, nice.
Silver gold copper ಮೂರು ಕಾಂಬಿನೇಷನ್ ಇದೆ. ಕಾಪರ್ ಸ್ವಲ್ಪ ಕಸ್ಟಮರಿಗೆ ಲೈಕ್ ಮಾಡ್ತಾಯಿಲ್ಲ ಮೇಡಮ್, ಸ್ಟಾಪ್ ಆಗ್ತಾಯಿದೆ.
Okay,
silver gold ಮತ್ತು ಮೂವಿಂಗಲ್ಲಿದೆ ಮೇಡಮ್. ಇದು ಜರಿ ಮೇಡಮ್ ಟೆಸ್ಟೆಡ್ ಬರುತ್ತೆ. ಇದೆಲ್ಲ ಗಿಫ್ಟ್ ಕೊಡೋದಕ್ಕೆ ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಸಿಗುವಂಥ ಸೀರೆಗಳು.
ಒಬ್ರು ಮದುವೆ ಮನೆಯವ್ರು ಬಂದರೆ ಕಂಪ್ಲೀಟಾಗಿ ಒಂದು ಸೆಟ್ ಬಲ್ಕಲ್ಲಿ ಎಲ್ಲ ರೀತಿ ಸೀರೆಗಳನ್ನ ಇಲ್ಲೇ ತಗೊಂಡು ಹೋಗ್ಬೋದು.
ಮೇಡಮ್ ಸಿಗುತ್ತೆ ಮೇಡಮ್ ಖಂಡಿತ. ನಮ್ಮ ರೇಟ್ ಮೇಡಮ್ 4-5 ಅಂಗಡಿ ಓಡಾಡ್ಕೊಂಬಂದ್ರೂ ಮತ್ತೆ ಬರುವಂಥ ರೇಟ್ಗಳೇ ನಾವು ಹೇಳೋದು.
ಸರ್, ನಾನು ಇವಾಗ ಶಾಪಿಗೆ ಬರೋಕ್ಕಾಗಲ್ಲ ಕಲ್ಲೂರಿಗೆ, ಏನಾದರೂ ಆನ್ಲೈನಲ್ಲಿ ಏನಾದ್ರು ಅವೈಲೇಬಲ್ ಇದೆಯಾ ಹೇಗೆ?
ಹಾಂ ಮೇಡಮ್. ಮೇಡಮ್ ಆನ್ಲೈನ್ ಇರುತ್ತೆ ಮೇಡಮ್. ಫೋಟೋದಲ್ಲಿ ಸೆಲೆಕ್ಷನ್ ಕಸ್ಟಮರ್ಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಡಿಸೈನ್ ವೈಸ್ ನೀವು ಇಲ್ಲೇ ಬಂತು ಅಂದರೆ ತುಂಬ ವೆರೈಟಿಗಳು ನೋಡ್ಬೋದು. ಈಗೆಲ್ಲ ಡಾರ್ಕ್ ಕಲರ್ಗೆ ನಿಮಗೆ ಲೈಟ್ ಕಲರ್ಸ್ ಕಾಂಬಿನೇಷನಲ್ಲಿ ಬ್ಲೌಸ್ ಕೊಡ್ತಾ ಇದ್ದೀವಿ. ರೇರ್ ಕಲರ್ಸ್ ಇವಾಗ ಮಾಡ್ತಾ ಇರೋದು ನಿಮಗೆ ಮೇಡಮ್. ಇದು ಸೆಮಿ ಸಿಲ್ಕ್ ಬರುತ್ತೆ, ಒಂದು ಎಳೆನೂ ನಿಮಗೆ ರೇಷ್ಮೆ ಬರೋದಿಲ್ಲ.
ಓಕೆ.
ಜರಿ ಬಂದು ಫ್ಲೋರಾ ಜರಿ, ಪ್ಲಾಸ್ಟಿಕ್ ಜರಿ ಬರುತ್ತೆ.
ಹ್ಞೂ ಹ್ಞೂ
ಸೇಮ್ ಕಾಂಬಿನೇಷನಲ್ಲೇ ರೇಷ್ಮೆಗೂ ಮತ್ತು ಸೆಮಿಗೂ ಎರಡೂ ಇದೆ ನೋಡಿ.
ಹ್ಞೂ ಹ್ಞೂ
ಇದು ರೇಷ್ಮೆ ಮಿಕ್ಸ್ ಬರುತ್ತೆ, ಇದು ಸೆಮಿ ಬರುತ್ತೆ. ಒಂದು ಎಳೆನೂ ರೇಷ್ಮೆ ಇರೋದಿಲ್ಲ. ಇದು ಬಾರ್ಡ್ರು ಪಲ್ಲು ಬ್ಲೌಸು ಒಂದೇ ಕಾನ್ಸೆಪ್ಟ್ ಕೊಡ್ತೀವಿ ಮೇಡಮ್, ಪುಟ್ಟು ಸ್ಟೈಲ್ ಅಂತ.
ಓಕೆ.
ಕ್ಲಾತ್ ವೈಸ್ ನಿಮಗೆ ಫುಲ್ ಸಾಫ್ಟ್ ಇರುತ್ತೆ ಬಟ್ಟೆ, ಹರ್ಡ್ಕೊಳಲ್ಲ, ಸುಕ್ಕಾಗೋದಿಲ್ಲ. ವೇರ್ ಮಾಡಿದ್ರೂ ನಿಮಗೆ ಹರ್ಡ್ಕೊಳಲ್ಲ ಬಟ್ಟೆ, ಸಾಫ್ಟಾಗಿರುತ್ತೆ. ಇದು ಪ್ಯೂರ್ ರೇಷ್ಮೆ ಬರುತ್ತೆ, ಗೊತ್ತಾಗಲ್ಲ.
ಗೊತ್ತೇ ಆಗಲ್ಲ.
ಹೌದು, ನಾವು ಹೇಳ್ಬಿಟ್ಟು ಕೊಡ್ತೀವಿ ಮೇಡಮ್ ಕಸ್ಟಮರ್ಗೆ ಏನಿದೆ ಏನಿಲ್ಲ ಅಂತ ಹೇಳ್ಬಿಟ್ಟೆ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಕಸ್ಟಮರ್ಗೆ ಮೋಸ ಆಗಬಾರ್ದು.
ಹೌದು.
ನೀವು ಬೇರೆ ಅಂಗಡಿಗೆ ಹೋದ್ರೂ ಇಲ್ಲ ಮೇಡಮ್ ಕರೆಕ್ಟಾಗಿ ಹೇಳಿದರೆ ಒಳ್ಳೆಯ ಬೆಲೆಯಲ್ಲಿ ಸೀರೆ ಕೊಟ್ಟಿದ್ದೀರಾ ಅಂತಲೇ ಹೇಳಬೇಕು. ಬೆಂಟೆಕ್ಸ್ ಬಾರ್ಡ್ರು, ಸೀರೆ ಪೂರ್ತಿ ಚೆಕ್ಸ್ ಡಿಸೈನು.
ಇದು ಮೂವಿಂಗ್ ಚೆನ್ನಾಗಿದೆ.
ನೈಸ್
ಇದೆಲ್ಲ ತುಂಬ ಚೆನ್ನಾಗಿ ಹೋಗ್ತಾ ಇರೋಂಥ ಸೀರೆಗಳು.
Nice colour sir.
Combination ತುಂಬ ಚೆನ್ನಾಗಿದೆ ಮೇಡಮ್. ಇದೆಲ್ಲ ಕೈ ಮಗ್ಗದಲ್ಲಿ ತಯಾರಾಗಿಂಥ ಸೀರೆಗಳಿದು ಮೇಡಮ್.
ಹ್ಞೂ ಹ್ಞೂ
ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಇದು. 600 ರುಪೀಸ್ ನಾನು ಸೇಲ್ ಮಾಡೋದು. ನಿಮ್ಮ ಚಾನಲ್ ಕಡೆಯಿಂದ ಬಂತು ಅಂದರೆ ಕೇವಲ 450 ರೂಪಾಯಿಗೆ ಸೀರೆ ಕೊಡ್ತೀನಿ ಮೇಡಮ್ ಇದು.
ಓಕೆ. 450 ರೂಪಾಯಿಗೆ ಅಷ್ಟು ಕಡಿಮೆಗೆ?
ಹೌದು ಮೇಡಮ್,
ಅಂದರೆ ಲಾಸ್ಟ್ ಸಲನೂ ಕೂಡ ನೀವು ಈ ಥರ ಆಫರ್ ಕೊಟ್ಟಿದ್ರಿ ಅಲ್ವಾ?
ಕೊಟ್ಟಿದ್ದೆ ಮೇಡಮ್. ಹೌದು ಹೌದು ಮೇಡಮ್.
ಸೇಲ್ ಆಯ್ತಾ ಸರ್ ಅದು ಚೆನ್ನಾಗಿ?
ಆರ್ಡರ್ ತುಂಬ ಸಿಕ್ತು, ಆದರೆ ಐಟಮ್ ಕೊಡೋಕ್ಕಾಗಲಿಲ್ಲ. ಇದರಲ್ಲಿ ನಿಮಗೆ ಒಳ್ಳೊಳ್ಳೆ ಮೋರ್ ದೆನ್ 1000 ಸ್ಯಾರೀಸು ಕೊಡ್ತೀನಿ ಮೇಡಮ್. ಇದರಲ್ಲಿ ಸೆಲೆಕ್ಷನ್ ಕೊಡ್ತೀನಿ.
ಇದರಲ್ಲಿ? ಓಕೆ, ಸೆಲೆಕ್ಷನ್ ಇದೆ.
ಹೌದೌದು, 450 ರೂಪಾಯಿ ಕೇವಲ.
Wow, super. ಹಾಗಾದ್ರೆ 650 ರೂಪಾಯಿ ಸ್ಯಾರಿ 450 ರೂಪಾಯಿಗೆ 200 ರೂಪಾಯಿ ಡಿಸ್ಕೌಂಟು. ಯಾರೆಲ್ಲ ಡಿಜಿಟಲ್ ಮಾಧ್ಯಮದಿಂದ ವೀಕ್ಷಕರು ನೋಡ್ಕೊಂಡು ಬರ್ತೀರಾ ಅವರಿಗೆಲ್ಲ 200 ರೂಪಾಯಿಗೆ ಆಫರ್ಗೆ 2025 ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸ್ಯಾರೀಸ್ ಇದು SLN silk and ಸ್ಯಾರೀಸಲ್ಲಿ ನಿಮಗೆ ಸಿಗುತ್ತೆ. ಬಂದು ಒಂದ್ಸಲ ವಿಸಿಟ್ ಮಾಡಿದರೆ ಸಾಕು.
ಒಳ್ಳೆ ಕ್ವಾಲಿಟಿ ನಿಮಗೆ 800 ರೂಪಾಯಿ ನಾನು ಸೇಲ್ ಮಾಡಿದೆ ಮೇಡಮ್ ಇದು.
ವಾವ್, ಸಖತ್ತಾಗಿದೆ ಸರ್.
ಬಟ್ ಯಾವುದೇ ಕಾರಣಕ್ಕೂ ಸ್ಲಿಪೇಜ್ ಆಗೋದಿಲ್ಲ, ಪ್ಲಸ್ ವಾಷಬಲ್ ಇದೆ. ನಿಮ್ಮ ಚಾನಲ್ ಕಡೆಯಿಂದ ಬಂತು ಅಂದರೆ ಕೇವಲ 600 ರೂಪಾಯಿ ನಾನು ಕೊಡ್ತೀನಿ ಮೇಡಮ್ ಇದು.
ತುಂಬ ಆಫರ್ಗಳಾಗ್ತಾ ಇದೆ 2025 ರೇಷ್ಮೆ ಸೀರೆ ಅಂತ ಹೇಳ್ಬಿಟ್ಟು ಹ್ಯಾಂಡ್ಲೂಮ್, ಪವರ್ ಲೂಮ್ ಮತ್ತು ಡೈಲಿ ಆಫರ್ಗಳ ಸುರಿಮಳೆ ಇದೆ ಇಲ್ಲಿ SLN silk and ಸ್ಯಾರೀಸಲ್ಲಿ.
ಹೌದು ಮೇಡಮ್, ಖಂಡಿತ. ಹೌದು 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 ಮೇಡಮ್. ಹೌದು ಹೌದು
ಹೊಸ ಮಳಿಗೆ ಬೇರೆ ಓಪನ್ ಮಾಡಿದಿರಲ್ಲ, ಹಾಗಾಗಿ ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೆಲ್ರಿಗೂ ಕೂಡ.
ಹೌದು ಹೌದು ಮೇಡಮ್.